Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ತುಂಬ ದಿನದ ನಂತರ ನಾನು ನನ್ನ ಸ್ಕಿನ್ಗೆ ಖುಷ್ಬು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಸ್ಕಿನ್ ಕೇರ್ ಮಾಡೋದಕ್ಕೆ ಅಂತ. ತುಂಬ ಬಿಸಿಲಲ್ಲೆಲ್ಲ ನಿಂತು ನಿಂತು ನನ್ನ ಫೇಸ್ ನೋಡಿ ಯಾವ ರೀತಿಯಾಗಿದೆ. ಯಾವುದೇ ಪಿಂಪಲ್ಸ್ ಆಗಿರ್ಬೋದು ಯಾವುದೂ ಇಲ್ಲ ನನ್ನ ಮುಖದಲ್ಲಿ. ಆದರೆ ಬಿಸಿಲು ಬಿದ್ದು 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 ಸ್ವಲ್ಪ ಮುಖ ಎಲ್ಲ ಬ್ಲ್ಯಾಕ್ ಆಗಿದೆ. ಮತ್ತು ಡೆಸ್ಟು ಕೂತು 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 ನನಗೆ ಒಂದು ಸ್ವಲ್ಪ ಎಲ್ಲ ಇದಾಗಿದೆ, ರಫ್ ಥರ ಆಗಿದೆ. ಇವಾಗ ಅದನ್ನು ನನ್ನ ಸ್ಕಿನ್ನ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಖುಷ್ಬು ಆಯಿಲ್ನ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಮಗಳು ಉಪಯೋಗಿಸ್ತಾ ಇರೋದು ಇದನ್ನು, ನಾನು ಉಪಯೋಗಿಸ್ತಿರ್ಲಿಲ್ಲ. ಯಾಕಂದರೆ ನಾನು ಏನೇ ಅಪ್ಲೈ ಮಾಡಿಕೊಂಡ್ರು ಕೂಡ ಮತ್ತೆ ಬಿಸಿಲಲ್ಲಿ ಹೋಗಿ ನಿಂತ್ಕೋಬೇಕು, ಮತ್ತೆ ಬಿಸಿಲು ಬಿದ್ದರೆ ಮುಖ ಎಲ್ಲ ಮತ್ತೆ ಅದೇ ರೀತಿಯೇ ಆಗುತ್ತೆ ಅಂತ ಹೇಳಿ ನಾನು ಯಾವುದೇ ಫೇಶಿಯಲ್ ಆಗಿರ್ಬೋದು ಇಲ್ಲ ನನ್ನ ಸ್ಕಿನ್ ಕೇರ್ ನಾನು ಯಾವುದು ಮಾಡ್ಕೊಳ್ಳೋದಿಲ್ಲ. ಇವಾಗ ಸ್ವಲ್ಪ ಒರಟಾಗ್ಬಿಟ್ಟಿದೆ ಸ್ಕಿನ್ನು, ಅದಕ್ಕೋಸ್ಕರನೇ ನಾನಿವತ್ತು ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಆ ಸ್ಕಿನ್ ನಾನು ತಮ್ಲೈನ್ ಹಾಕಿದ್ದೀನಲ್ಲ, ಅದು ವಿಡಿಯೋ ಐವತ್ತಾರಕ್ಕೆ ವ್ಯೂಸ್ ಹೋಗಿದೆ, ಚೆಕ್ ಮಾಡಿ ಫ್ರೆಂಡ್ಸ್. ಅದು ಕೂಡ ತುಂಬಾ ಖುಷ್ಬು ಆಯಿಲ್ ಎಷ್ಟು ಯೂಸ್ ಇದೆ ಅಂತ ಹೇಳಿ. ಒಂದು ಎರಡು ಡ್ರಾಪಷ್ಟು ಆಯಿಲ್ನ ತೊಗೊಂಡಿದ್ದೀನಿ ನಾನು. ಈ ಆಯಿಲ್ನ ನಾವು ಯಾವುದೇ ಕ್ರೀಮ್ ಆಗಲಿ ಏನೂ ಆಗಲಿ ಬಳಸಿರಬಾರ್ದು, ತಣ್ಣೀರಿಂದ ವಾಶ್ ಮಾಡಿರಬೇಕು ಫೇಸ್ನ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನನ್ನ ಮಗಳು ಸ್ಕಿನ್ನು ತುಂಬಾ ಚೆನ್ನಾಗಿ ಬಂದಿದೆ, ಅದು ಕೂಡ ವಿಡಿಯೋ ಹಾಕಿದ್ದೀನಿ ನೋಡಿ. ಎರಡು ಮೂರು ಇದೆ ವಿಡಿಯೋ ಖುಷ್ಬು ಆಯಿಲ್ದೇನೆ. ಒಂದು ಐದು ಹತ್ತು ನಿಮಿಷ ನಾವು ಮಸಾಜ್ ಮಾಡಿ ಮಸಾಜ್ ಮಾಡಿಬಿಟ್ಟು ಕೆಲಸ ಮಾಡ್ಕೊಳ್ಳಿ. ಎಷ್ಟು ಒಂದು ಅರ್ಧ ಗಂಟೆ ಆದರೂ ನಮ್ಮ ಫೇಸಲ್ಲಿ ಬಿಟ್ಟು ಆಮೇಲೆ ವಾಶ್ ಮಾಡಬೇಕು. ಬೆಳಗ್ಗೆ ಟೈಮು ಎದ್ದ ತಕ್ಷಣ ನಾವು ಸ್ನಾನಕ್ಕೆ ಹೋಗೋದಕ್ಕೂ ಮುಂಚೆಲೇ ನಮ್ಮ ಸ್ಕಿನ್ಗೆ ಆಯಿಲ್ನ ಈ ರೀತಿ ಮಸಾಜ್ ಮಾಡಿ ಅಪ್ಲೈ ಮಾಡೋದ್ರಿಂದ ತುಂಬಾ ನಮ್ಮ ಸ್ಕಿನ್ನು ಗ್ಲೋ ಬರುತ್ತೆ. ನಾವು ಯಾವುದೇ ಫೇಶಿಯಲ್ ಎಲ್ಲ ಮಾಡಿಸ್ಬೇಕು ಅನ್ನೋ ರೀತಿ ಏನೂ ಇರೋದಿಲ್ಲ. ನೋಡಿ, ಚೆನ್ನಾಗಿ ಮಸಾಜ್ ಮಾಡಬೇಕು.
ನಮ್ಮ ಸ್ಕಿನ್ನು ನೆರಿಗೆ ಬರೋದಾಗಿರ್ಬೋದು, ಕಣ್ಣಿನ ಸುತ್ತ ಬ್ಲ್ಯಾಕ್ ಆಗಿರ್ಬೋದು, ಪ್ರತಿಯೊಂದು ಕ್ಲಿಯರ್ ಆಗುತ್ತೆ. ಹಾಗೆ ಪಿಗ್ಮೆಂಟೇಷನ್ ಇರೋರ್ಗೂ ಕೂಡ ಕಮ್ಮಿ ಆಗುತ್ತೆ ಇದು. ಪಿಗ್ಮೆಂಟೇಷನ್ ಇರೋರು ಯಾವುದೇ ಕ್ರೀಮೆಲ್ಲ ಬಳಸೋದಕ್ಕೂ ಮುಂಚೆ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ನನಗೆ ಯಾವುದೇ ಮೊಡವೆ ಇಲ್ಲ ಅಂದರೆ ಗಾಡಿಗಳು ಆ ಮೇನ್ ರೋಡಲ್ಲಿ ನಿಂತ್ಕೋತೀವಲ್ವ ವ್ಯಾಪಾರಕ್ಕೆ, ಆ ಗಾಡಿಗಳು ಹೊಗೆ ಬಂದು ಬಂದು ಮುಖದ ಮೇಲೆ ಕೂರುತ್ತೆ. ಏನಾದರೂ ಫಂಕ್ಷನ್ ಇದ್ದರೆ ಅಷ್ಟೇ ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ ಮಾಡ್ಕೊಳ್ಳೋದು ಈ ರೀತಿ, ಇಲ್ಲಾಂದರೆ ನಾನು ಮಾಡೋದೇ ಇಲ್ಲ. ಕತ್ತಿನ ಭಾಗ ಕೂಡ ಅಪ್ಲೈ ಮಾಡ್ಕೋಬೋದು. ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ ಅಪ್ಲೈ ಮಾಡ್ಕೊಂಡು ಹೋಗಿ. ಕಡಲೆ ಹಿಟ್ಟನ್ನು ಬಳಸಿ ಈ ಆಯಿಲ್ ಉಪಯೋಗಿಸಿದ್ರೆ ಈ ಆಯಿಲ್ನ ಮಸಾಜ್ ಮಾಡೋದ್ರಿಂದ ಓಪನ್ ಪೋರ್ಸ್ಗಳು ಇರ್ತದಲ್ಲ, ಅದರಲ್ಲಿರೋ ಕೊಳೆ ತುಂಬಿರೋದು ಕೂಡ ಈಚೆ ಬರುತ್ತೆ. ಕಣ್ಣಿನ ಸುತ್ತ ಎಲ್ಲ ಅಪ್ಲೈ ಮಾಡಿ, ಯಾವುದು ನಮ್ಮ ಕಣ್ಣಿಗಾಗಲಿ ಯಾವುದಕ್ಕೂ ಪ್ರಾಬ್ಲಮ್ ಆಗೋದಿಲ್ಲ. ನಾವು ಹುಟ್ಟೋದಾಗ್ಲಿಂದ ಕೂಡ ಇದು ಆಯಿಲ್ನ ಉಪಯೋಗಿಸ್ತಾನೆ ಇರ್ತೀವಿ, ಕೊಬ್ಬರಿ ಎಣ್ಣೆನ. ಸಣ್ಣ ಮಕ್ಳಿಗೂ ಕೂಡ ನೋಡಿರ್ಬೋದಲ್ವ, ನಾವು ಮಸಾಜ್ ಮಾಡೇ ಸ್ನಾನ ಮಾಡಿಸೋದು. ಸಣ್ಣ ಮಕ್ಕಳು ಸ್ಕಿನ್ನು ನೋಡಿ ಯಾವ ರೀತಿ ಇರುತ್ತೆ, ಅದೇ ರೀತಿ ನಮ್ಮ ಸ್ಕಿನ್ನು ಕೂಡ ಬರುತ್ತೆ. ದಿನಕ್ಕೆ ಒಂದೆರಡು ಡ್ರಾಪ್ ಆದರೆ ಸಾಕು ಅಷ್ಟೇ. ನೋಡಿ, ತಣ್ಣೀರಿಂದ ವಾಶ್ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೆ ಎರಡರಿಂದ ಐದು ನಿಮಿಷದ ಒಳಗಡೆ ಅಷ್ಟು ಮಸಾಜನ್ನ ಮಾಡಿ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ಬಿಡಬೇಕು. ಬಿಟ್ಬಿಟ್ಟು ಏನು ಬೇಕು ನೋಡಿ, ಮಸಾಜ್ ಮಾಡಿ ಒಂದು ಐದು ನಿಮಿಷನಾದರೂ ಬಿಟ್ಟು ನಾನು ಇವಾಗ ತಣ್ಣೀರಿಂದ ಕಡಲೆ ಹಿಟ್ಟಿಂದ ವಾಶ್ ಮಾಡ್ಕೊ ಬರ್ತಾಯಿದ್ದೀನಿ. ವಾಶ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಕಡಲೆ ಹಿಟ್ಟಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
ನೋಡಿ, ನನ್ನ ಸ್ಕಿನ್ನು ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ನೋಡಿ, ಯಾವುದೇ ಕ್ರೀಮ್ ಆಗಲಿ ಏನಾಗಲಿ ಬಳಸಿಲ್ಲ. ನೋಡ್ಬೋದು ನನ್ನ ಸ್ಕಿನ್ನು ಯಾವ ರೀತಿ ಕಾಣಿಸ್ತಿದೆ ಅಂತ. ಪಿಗ್ಮೆಂಟೇಷನ್ ಇರೋರು ಕೂಡ ಉಪಯೋಗಿಸ್ಬೋದು ಇದು. ಯಾಕಂದರೆ ನಾವು ಹುಟ್ಟುದಾಗಿನಿಂದನೂ ನಾವು ಕೊಬ್ಬರಿ ಎಣ್ಣೆ ಇವನ್ನ ಯೂಸ್ ಮಾಡ್ತೀವಿ. ಮಕ್ಳಿಗೆಲ್ಲನೂ ಕೂಡ ಮಸಾಜ್ ಮಾಡ್ತೀವಿ ಅಲ್ವಾ ನಾವು. ಅದೇ ರೀತಿ ನಮ್ಮ ಸ್ಕಿನ್ಗೆ ನಾವು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ ಮತ್ತು ಸ್ಮೂತು ಇರುತ್ತೆ ಕೂಡ. ನೋಡ್ಬೋದು, ಯಾವುದೇ ಮೊಡವೆ ಕಲೆ ಆಗಿರ್ಬೋದು, ಹಾಂ ಮೊಡವೆ ಕಲೆ ಆಗಿರ್ಬೋದು, ಇಲ್ಲ ಒಬ್ಬೊಬ್ಬರು ಈ ರೀತಿ ಕೂತಿರುವಾಗ ಸುಮ್ಮನೆ ಈ ಥರ ಹೀಗೆ ಜಿಂಟಿ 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 ಕಲೆಗಳು ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಪ್ರತಿಯೊಬ್ರಿಗೂ ಕೂಡ ಕ್ಲಿಯರ್ ಆಗುತ್ತೆ. ನೋಡಿ, ನನ್ನ ಮುಖದಲ್ಲಿ ಯಾವುದೇ ಒಂದು ಮೊಡವೆ ಕಲೆ ಆಗಲಿ ಏನೂ ಇಲ್ಲ. ಡಸ್ಟ್ ಅಲರ್ಜಿ ಮಾತ್ರ ಆಗುತ್ತೆ ನನಗೆ, ಯಾಕಂದರೆ ವೆಹಿಕಲ್ಸ್ಗಳ್ದು ಆಯಿಲ್ದು ಡಸ್ಟ್ ಎಲ್ಲ ನನ್ನ ಮುಖಕ್ಕೆ ಬರುತ್ತೆ. ನೋಡಿ, ಅದು ಮೇನ್ ರೋಡಲ್ಲಿ ನಿಂತಿರ್ತೀವಲ್ವ, ಮಣ್ಣು ಧೂಳು ಗಾಳಿ ಬರ್ತಕ್ಕೆ ಎಲ್ಲ ಮುಖದ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಅದಕ್ಕೆ ನಾನು ಯಾವುದೂ ಆಯಿಲ್ ಆಗಲಿ ಯಾವುದಾಗಲಿ ದಿನ ಉಪಯೋಗಿಸಲ್ಲ ನಾನು. ಎಲ್ಲಾದರೂ ಹೋಗಬೇಕು, ಫಂಕ್ಷನ್ ಇದೆ ಅಂತ ಅಂದರೆ ಮಾತ್ರ ಉಪಯೋಗಿಸೋದು. ತುಂಬಾ ಒರಟು ಒರಟಾಗಿತ್ತು. ಇವಾಗ ತುಂಬ ದಿನ ಆಗಿತ್ತು ನಾನು ಯೂಸ್ ಮಾಡಿ, ಆದ್ದರಿಂದ ನಾನು ಯೂಸೇ ಮಾಡಿರಲಿಲ್ಲ. ಇವತ್ತು ಯೂಸ್ ಮಾಡಿದ್ದೀನಿ. ನೋಡ್ಬೋದು, ಒಂದು ನಾಲ್ಕು ತಿಂಗಳಾಗಿತ್ತು ನಾನು ಯೂಸ್ ಮಾಡಿ, ಇವತ್ತು ಯೂಸ್ ಮಾಡಿದ್ದೀನಿ. ಮತ್ತು ಫಂಕ್ಷನ್ಗಳಿಗೆಲ್ಲ ಹೋಗಬೇಕಾದ್ರೆ ನಾವು ಈ ರೀತಿನ ಅಪ್ಲೈ ಮಾಡಿ ಒಂದು ದಿನ ಬಿಟ್ಟು ಹೋಗೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಬೀಚೆಲ್ಲ ಮಾಡಿಸಿದ್ದೀವಿ ಅನ್ನೋ ರೀತಿ ಇರುತ್ತೆ. ನೋಡ್ಬೋದು, ಮಸಾಜ್ ಮಾಡಿರ್ತೀವಲ್ವ, ಅದರಿಂದ ನಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಬೀಚೆಲ್ಲ ಮಾಡಿಸಿದ್ದೀವಿ ಅನ್ನೋ ರೀತಿ ಇರುತ್ತೆ. ಈ ಆಯಿಲ್ನ ಉಪಯೋಗಿಸಿದ್ರೆ ಸೋಪ್ ಬಳಸೋದಕ್ಕೂ ಮುಂಚೆ ನೀವು ಕಡಲೆ ಹಿಟ್ಟನ್ನ ಬಳಸಿ ನೋಡಿ. ಬರೀ ಕಡಲೆ ಹಿಟ್ಟು ಮಾತ್ರ ಹಾಕೊಂಡು ತೊಳೆದಿರೋದು ನಾನು. ಬೇರೆ ಯಾವುದೇ ಇವಾಗ ಕ್ರೀಮ್ ಆಗಲಿ ಫೇರ್ ಆ್ಯಂಡ್ ಲವ್ಲಿ ನಾನು ಯಾವುದು ಡೈಲಿ ಅಷ್ಟೇ ಫೇರ್ ಆ್ಯಂಡ್ ಲವ್ಲಿ ಏನೂ ಬಳಸೋದಿಲ್ಲ. ನಾನು ವಾಶ್ ಮಾಡಿ ಒಂದು ಹಣೆಗಿಟ್ಬಿಟ್ಟು ವ್ಯಾಪಾರಕ್ಕೆ ಹೋಗೋದಷ್ಟೇ ತಲೆ ಬಚ್ಕೊಂಡು. ನೋಡಿ, ಇವಾಗಲೂ ಕೂಡ ನಾನು ವಾಶ್ ಮಾಡಿದ್ಮೇಲೆ ಯಾವುದೇ ಕ್ರೀಮ್ ಆಗಲಿ ಏನೂ ಬಳಸಿಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.